ದರ್ಶನ್ಗೆ ಅಧಿಕಾರಿಗಳು ಡ್ರಿಲ್ ಮಾಡಿದ್ದಾರೆ. ಈಗಾಗಲೇ 2 FIRಗಳು ದಾಖಲಾಗಿತ್ತು ಜೈಲಿನಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಕೊಲೆ ಆರೋಪಿ ದರ್ಶನ್ಗೆ ತನಿಖಾಧಿಕಾರಿಗಳು ಡ್ರಿಲ್ ನಡೆಸಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲಿನೊಳಗೆ ತನಿಖಾಧಿಕಾರಿಗಳ ತಂಡ ಎಂಟ್ರಿ ಕೊಟ್ಟಿದೆ. ರಾಜಾತಿಥ್ಯ ಪ್ರಕರಣದ ಬಗ್ಗೆ ದರ್ಶನ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಹುಳಿಮಾವು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿಯಿಂದ ವಿಚಾರಣೆಯನ್ನು ನಡೆಸಲಾಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಬೆಳಗ್ಗೆ ವಿಚಾರಣೆ ವೇಳೆ ದರ್ಶನ್ ದ್ವಂದ್ವ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಬಳ್ಳಾರಿಗೆ ಶಿಫ್ಟ್ ಮಾಡ್ತಾ ಇರುವಂತಹ ಹಿನ್ನೆಲೆ ಸದ್ಯ ಪ್ರಮುಖ ಆರೋಪಿ ನಟ ದರ್ಶನ್ ವಿಚಾರಣೆಯನ್ನು ನಡೆಸಲಾಗಿದೆ. ಅಂದ್ರೆ ಈ ಫೋಟೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಮಗ್ ಹಿಡ್ಕೊಂಡು, ಅದು ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ ಮತ್ತು ಮ್ಯಾನೇಜರ್ ನಾಗರಾಜ್ ಜೊತೆ ಬಿಲ್ಡಪ್ ಕೊಟ್ಟಿದ್ದು. ಅದೇ ರೀತಿಯಾಗಿ ಇಲ್ಲಿ ಧರ್ಮ ಎಂಬಾತ ರೌಡಿ ಶೀಟರ್ ಏನಿದ್ದಾನೆ, ಆತ ವಿಡಿಯೋ ಕಾಲ್ ಮಾಡಿರ್ತಾನೆ ಸತ್ಯ ಎಂಬಾತನಿಗೆ. ಆ ಒಂದು ವಿಡಿಯೋ ಕಾಲ್ನಲ್ಲೂ ಕೂಡ ದರ್ಶನ್ ಕಾಣಿಸ್ಕೊಂಡಿರ್ತಾರೆ. ಈ ಎರಡು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಜೈಲಿನ ನಿಯಮಗಳನ್ನು ಮೀರಿರುವಂತಹ ಹಿನ್ನೆಲೆ A1 ಆರೋಪಿಯಾಗಿದ್ದಾರೆ 2 FIRಗಳಲ್ಲಿ, 2 ಪ್ರಕರಣಗಳಲ್ಲಿ ದರ್ಶನ್. ಈ ಹಿನ್ನೆಲೆ ಮೂವರು ಅಧಿಕಾರಿಗಳನ್ನು ಕೂಡ DCP Sara Fatima ಅವರು ನೇಮಕ ಮಾಡಿದ್ದಾರೆ. ಕುಮಾರಸ್ವಾಮಿಯವರು ಇವತ್ತು ತೆರಳಿ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಕೆಲವೊಂದು ದ್ವಂದ್ವ ಹೇಳಿಕೆಗಳು ಕೂಡ ದರ್ಶನ್ ಕಡೆಯಿಂದ ಬಂದಿತ್ತು. ಇನ್ನು ದರ್ಶನ್ಗೆ ವಿಡಿಯೋ ಕಾಲ್ ಮಾಡಿದಂತಹ ಮೊಬೈಲ್ ಮಿಸ್ಸಿಂಗ್ ಕೂಡ ಆಗಿದೆ. ಈ ಧರ್ಮ ಏನಿದ್ದಾನೆ ರೌಡಿ ಶೀಟರ್, ಈತ ಜೈಲಿನಿಂದ ವಿಡಿಯೋ ಕಾಲ್ ಮಾಡಿದಂತಹ ಮೊಬೈಲ್ ಮಿಸ್ ಆಗಿರುವಂಥದ್ದು. ನೋಡಿ, ಮೊಬೈಲ್ ಮಿಸ್ ಆಗಿದೆಯಂತೆ. ಈಗ ತನಿಖಾಧಿಕಾರಿ ಎಲೆಕ್ಟ್ರಾನಿಕ್ ಸಿಟಿ ACP Manjunath ಅವರು ಈ ಮೊಬೈಲ್ಗಾಗಿ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಇವರ ಟೀಮ್ ಮೊಬೈಲ್ಗಾಗಿ ಜೈಲಿನಲ್ಲಿ ತನಿಖಾಧಿಕಾರಿಗಳು ತೀವ್ರ ಶೋಧವನ್ನು ನಡೆಸಿದ್ದಾರೆ. ಧರ್ಮ ಏನು ವಿಡಿಯೋ ಕಾಲ್ ಮಾಡಿರ್ತಾನಲ್ಲ ಇನ್ಸ್ಟಾಗ್ರಾಮ್ನಲ್ಲಿ, ಆ ಒಂದು ಮೊಬೈಲ್ ಕಳೆದು ಹೋಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿದೆ. ಸತ್ಯನ ಜೊತೆ ಧರ್ಮ ಮಾತನಾಡ್ತಿರ್ತಾನೆ. ಈ ಸಂದರ್ಭದಲ್ಲಿ ದರ್ಶನ್ ಅಲ್ಲೇ ಇರ್ತಾರೆ. ಹೀಗಾಗಿ ದರ್ಶನ್ ಕಡೆಗೆ ಮೊಬೈಲ್ ತಿರುಗಿಸಿದಾಗ, ಏನ್ ಚಿನ್ನ ಚೆನ್ನಾಗಿದೀಯಾ, ನಾನು ಚೆನ್ನಾಗಿದ್ದೀನಿ, ಊಟ ಆಯ್ತಾ ಅಂತ ದರ್ಶನ್ ಕೂಡ ಕೇಳಿರ್ತಾರೆ ನಗುಮುಖದಿಂದ. ಈ ಧರ್ಮ ಕೂಡ ಫುಲ್ ಬಿಲ್ಡಪ್ ಕೊಟ್ಟಿರ್ತಾರೆ. ಇದೇ ಒಂದು ವಿಡಿಯೋವನ್ನ ಈ ಸತ್ಯ ರೆಕಾರ್ಡ್ ಮಾಡಿಕೊಂಡು ಎಲ್ಲ ತನ್ನ ಸ್ನೇಹಿತರು ಮತ್ತು ಇತರರಿಗೆ ಕಳುಹಿಸಿ ಫುಲ್ ಬಿಲ್ಡಪ್ ಕೊಟ್ಟಿರ್ತಾನೆ. ನೋಡಿ, ದರ್ಶನ್ ನನ್ನ ಜೊತೆ ಮಾತನಾಡಿದ್ದಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಈ ಜೈಲಿನ ಅವ್ಯವಸ್ಥೆ ಏನಿದೆ, ಜೈಲಿನಲ್ಲಿ ಮೊಬೈಲ್ ಯೂಸ್ ಮಾಡೋದು, ಟೀ ಮಗ್ ಯೂಸ್ ಮಾಡೋದು, ಎಲ್ಲರೂ ಒಂಥರ ಎಲ್ಲೋ ರೆಸಾರ್ಟ್ನಲ್ಲಿ ಕೂತ್ಕೊಂಡ ಹಾಗೆ ಕೂತ್ಕೊಂಡಿರುವಂತಹ ಸನ್ನಿವೇಶಗಳು ಕೂಡ ಬಯಲಾಗಿದ್ವು. ಫೋಟೋ ವಿಡಿಯೋ ಎಲ್ಲ ಲೀಕ್ ಆದಮೇಲೆ ಹಿರಿಯ ಅಧಿಕಾರಿಗಳು ಹೋಗೋದೇನು, ಗೃಹ ಸಚಿವರು ಹೋಗೋದೇನು, ಎಲ್ಲರನ್ನ ತರಾಟೆಗೆ ಕೂಡ ತೆಗೆದುಕೊಂಡಿದ್ರು. ತನಿಖಾಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ. ಮೂವರು, ಇಬ್ಬರು ಇನ್ಸ್ಪೆಕ್ಟ್ರು, ಒಬ್ಬರು ACP ತನಿಖೆ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಧರ್ಮ ವಿಡಿಯೋ ಕಾಲ್ ಮಾಡಿದ್ನಲ್ಲ, ಆ ಮೊಬೈಲ್ ಕಳೆದು ಹೋಗ್ಬಿಟ್ಟಿದೆ ಅಂತೆ. ಇನ್ನು ಈ ಸತ್ಯನ ಬಂಧನ ಕೂಡ ಆಗಿತ್ತು. ಆತನ ಮೊಬೈಲ್ನಲ್ಲಿರುವಂತಹ ಕೆಲವೊಂದು ಆ್ಯಪ್ಗಳು, ಅದೇ ರೀತಿಯಾಗಿ ಈ ಕಾಲ್ ಲಿಸ್ಟ್ ಏನಿರುತ್ತೆ ಅದನ್ನು ಕೂಡ ಈ ಸತ್ಯ ಡಿಲೀಟ್ ಮಾಡಿದ್ದಾನೆ. ಹೀಗಾಗಿ ರಿಟ್ರೀವ್ಗಾಗಿ ಆತನ ಮೊಬೈಲನ್ನು FSLಗೆ ಕಳುಹಿಸಿಕೊಡಲಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ನೋಡ್ತಾ ಇದ್ದೀವಿ, ಒಂದು ಕಡೆ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಗಿದೆ, ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ದರ್ಶನ್ ಏನು ಹೇಳ್ತಿದ್ದಾರೆ, ಅದೇ ರೀತಿಯಾಗಿ ಈ ಧರ್ಮನ ಮೊಬೈಲ್ ಮಿಸ್ ಆಗಿದೆಯಂತೆ. ಸದ್ಯಕ್ಕೆ ಅಪ್ಡೇಟ್ ಏನಿದೆ, ವಿಚಾರಣೆ ಯಾವ ಹಂತದಲ್ಲಿದೆ ಅಂತ?
ಖಂಡಿತ ಈಗಾಗಲೇ ಒಂದು ಧರ್ಮ ಏನು ವಿಡಿಯೋ ಕಾಲ್ ಮಾಡಿ ದರ್ಶನ್ ಅನ್ನು ಮಾತಾಡ್ತಕ್ಕಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ವಿರುದ್ಧ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ವಿಡಿಯೋ ಕಾಲ್ಗೆ ಸಂಬಂಧಪಟ್ಟಂತೆ ಹುಳಿಮಾವು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರನ್ನ ಒಂದು ತನಿಖಾಧಿಕಾರಿಯನ್ನಾಗಿ ಕೂಡ ನೇಮಿಸಲಾಗಿದೆ. ಹೀಗಾಗಿ ನಿನ್ನೆಯಿಂದಲೂ ಕೂಡ ಒಂದು ಮೊಬೈಲ್ ವಿಚಾರವಾಗಿ ತನಿಖೆಯನ್ನು ಮಾಡ್ತಿದ್ರು ಕೂಡ ಯಾವುದೇ ರೀತಿ ದರ್ಶನ್ ಬಾಯಿ ಬಿಡ್ತಾ ಇಲ್ಲ ಅಂತ ಹೇಳಿದ್ರು ಕೂಡ ಈಗ ಪೊಲೀಸರಿಗೆ ಒಂದು ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು. ಮತ್ತೆ ಮೊಬೈಲ್ ಕೂಡ ಸಿಗ್ತಾ ಇಲ್ಲ, ಎಲ್ಲಿಟ್ಟಿದ್ದಾರೆ ಏನು ಅನ್ನೋದು ಕೂಡ ಇನ್ನು ಹುಡುಕ್ತಾ ಇದ್ದಾರೆ. ಹಾಗಾಗಿ ಮೊಬೈಲ್ ಕೂಡ ಇನ್ನೂ ಸಿಗ್ತಾ ಇಲ್ಲ. ಹಾಗಾಗಿ ಧರ್ಮನನ್ನು ಕೂಡ ವಿಚಾರಿಸಿದಾಗಲೂ ಕೂಡ ಮೊಬೈಲ್ ಎಲ್ಲಿಟ್ಟಿದ್ದೀರಾ, ಯಾವ ಮೊಬೈಲ್ ಇಂದ ಫೋನ್ ಮಾಡಿದೆ, ನೀನ್ ಮಾತಾಡಿ, ಯಾವ ಮೊಬೈಲ್ ಇಂದ ನೀನು ಕಾಲನ್ನು ಮಾಡಿದೆ, ಯಾವ ಮೊಬೈಲ್ ಇಂದ ನೀನು ವಿಡಿಯೋ ಕಾಲ್ ಅನ್ನು ಮಾಡಿ ಮಾತಾಡ್ಸಿದೆ ಅಂತ ಹೇಳಿದ್ರು ಕೂಡ ಕೇಳ್ತಾ ಇದ್ರು ಕೂಡ ಧರ್ಮನೂ ಕೂಡ ಬಾಯ್ ಬಿಡ್ತಾ ಇಲ್ಲ ಅನ್ನೋದು ಕೂಡ ಒಂದು ಪೊಲೀಸರಿಗೆ ಒಂದು ಸವಾಲಾಗಿರ್ತಕ್ಕಂಥದ್ದು. ಹೀಗಾಗಿ ನಿನ್ನೆಯಿಂದಲೂ ಕೂಡ ಮತ್ತೆ ಈಗಲೂ ಕೂಡ ಕೆಲವೇ ಕ್ಷಣಗಳಿಂದಲೂ ಕೂಡ ಮತ್ತೆ ಕುಮಾರಸ್ವಾಮಿ ಜೈಲು ಮೊಬೈಲ್ ವಿಡಿಯೋ ಕಾಲ್ ವಿಚಾರವಾಗಿ ತನಿಖೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ವಿಶ್ವನಾಥ್. ಹಾಗಾಗಿ ಈ ಒಂದು ತಲೆನೋವಿನಿಂದ ಕೂಡ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲು ಇನ್ನೂ ಕೂಡ ತಡ ಆಗುತ್ತೆ ಅಂತ ಹೇಳಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು ವಿಶ್ವನಾಥ್.
ಧನ್ಯವಾದ ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.